ಇನ್ನು ದ್ರೋಣಾಚಾರ್ಯರಿಗೆ ಬನ್ನಿ. ದ್ರೋಣಾಚಾರ್ಯರು ಶಿರೋಂಚ ವೃತ್ತಿಯಿಂದ ಬದುಕಿದವರು. ಅಂದರೆ ಕಟಾವು ಮಾಡಿದ ಮೇಲೆ ಹೊಲದಲ್ಲಿ ಬಿದ್ದ ಕಾಳುಗಳನ್ನು ಆರಿಸಿ ಅದನ್ನು ಊಟ ಮಾಡಿ ಬದುಕಿದ ಒಬ್ಬ ನಿಷ್ಠಾವಂತ ಭಕ್ತ, ಭಗವದ್ ಭಕ್ತ ಅಥವಾ ತಪಸ್ವಿ. ಆಚಾರ್ಯ ಅನ್ನೋದು ಒಂದು ಪದವಿ, ಅದು ಪಡೆಯುವುದು, ಹುಟ್ಟುತ್ತಾ ಅಲ್ಲ. ಆಚಾರ್ಯತ್ವವನ್ನು ಪಡೆದಂತಹ ದ್ರೋಣರಿಗೆ ಕೇವಲ ತನ್ನ ಮಗನ ಒಂದು ಹಾಲಿನ ಅಪೇಕ್ಷೆಯನ್ನು ತೀರಿಸುವ ಕಾರಣಕ್ಕಾಗಿ ದ್ರುಪದನ ಜೊತೆಗೆ ಉಂಟಾದ ವೈಮನಸ್ಸು ಯಾವ ಎಕ್ಸ್ಟ್ರೀಮಿಗೆ ತಗೊಂಡು ಹೋಯಿತು ಅಂತಂದರೆ, ಅವರು ಒಬ್ಬ ಬಿಲ್ವಿದ್ಯೆಯ ಗುರುಗಳಾಗಿ ತನ್ನ ಸೇಡನ್ನು ಪಾಂಡವರ ಮೂಲಕ ತೀರಿಸಿಕೊಳ್ಳೋದೇ ಒಂದು ಗುರಿ ಅನ್ನುವ ಹಾಗೆ ಯಾವ ಮಟ್ಟಕ್ಕೆ ಕ್ಷಾತ್ರ ಆಗ್ತಾರೆ ಅಂತಂದರೆ, ಮಹಾಭಾರತ ಯುದ್ಧ ನಡೆಯುವಾಗ ದ್ರೋಣರ ಸೇನಾಧಿಪತ್ಯದಲ್ಲಿ ಅವರು ಕೊಲ್ಲುವ ಪರಿಯನ್ನು ನೋಡಿ ಒಂದು ದಿನ ಕೃಷ್ಣ ಸ್ವತಃ ದ್ರೋಣಾಚಾರ್ಯರನ್ನು ಕರೆದು ಹೇಳ್ತಾನೆ, ಸಾಕು ಮಾಡಿ ದ್ರೋಣಾಚಾರ್ಯರೇ, ಕನಿಷ್ಠ ನಿಮಗೆ ನೆನಪಿರಲಿ, ನೀವೊಬ್ಬ ಬ್ರಾಹ್ಮಣ, ಕ್ಷತ್ರಿಯರಲ್ಲ ಎಂಬುದು. ಅಷ್ಟಕ್ಕಾದರೂ ನೆನಪು ಮಾಡಿಕೊಂಡು ನಿಲ್ಲಿಸಿ. ಅಲ್ಲಿವರೆಗೆ ಕ್ಷಾತ್ರರಾಗ್ತಾರೆ. ಹುಟ್ಟುತ್ತಾ ಒಂದು ಬೀಜಗುಣ ಅಪ್ಪ ಅಮ್ಮ ಕೊಡುವ ಸಂಸ್ಕಾರದಿಂದ, ಅದರ ಜೊತೆಗೆ ಸುತ್ತಮುತ್ತಲಿನ ಪರಿಸರದ ಪ್ರಭಾವದಿಂದ ಬದಲಾಗಬಹುದು ಅನ್ನೋದು ಮಧ್ವಾಚಾರ್ಯರ ಮಾತು. ಬೀಜಗುಣ ಬೇಸಿಕಲಿ ಬ್ರಾಹ್ಮಣ ಇರಬಹುದು, ಬೇಸಿಕಲಿ ವೈಶ್ಯ ಇರಬಹುದು, ಬೇಸಿಕಲಿ ಶೂದ್ರ ಇರಬಹುದು. ಅದು ಹುಟ್ಟುತ್ತಾ ಇತ್ತು, ಅದರ ಬೀಜ ಸ್ವಭಾವ, ಅದು ಅದರ ತಂದೆ ತಾಯಿಯ ಇನ್ಫ್ಲುಯೆನ್ಸ್. ಈಗ ಉದಾಹರಣೆಗೆ ಕ್ಷತ್ರಿಯ ಮನೆತನದಲ್ಲಿ ಹುಟ್ಟಿದ ಒಂದು ಮಗುವಿಗೆ ತಂದೆ ತಾಯಿ ಕ್ಷಾತ್ರ ಧರ್ಮದ ಬದಲಿಗೆ ನಿರಂತರ ಪೂಜೆ, ಮತ್ತೊಂದು ಮಗದೊಂದು ದೇವರ ಕುರಿತದ್ದೇ ಧ್ಯಾನ, ತಪಸ್ಸು, ಅಧ್ಯಯನ, ಅಧ್ಯಾಪನ, ಈ ಟ್ರೈನಿಂಗನ್ನೇ ಕೊಟ್ಟರು ಅಂತ ಅಂದ್ಕೊಳ್ಳಿ, ಅದಕ್ಕನುಗುಣವಾದ ಗುರುಕುಲದಲ್ಲೇ ಇಟ್ಟರು ಅಂದ್ಕೊಳ್ಳಿ, ಆ ಮಗುವಿಗೆ ಬ್ರಾಹ್ಮಣ ತೇಜಸ್ಸು ಬರಬಹುದು ಅಥವಾ ಅದರ ಉಲ್ಟ ಆಗ್ಬೋದು. ಈ ಥರದ ಎಲ್ಲ ಸೂಕ್ಷ್ಮಗಳನ್ನು ಚಾತುರ್ವರ್ಣ್ಯಮಯ ಸೃಷ್ಟಂ ಅನ್ನುವಾಗ ಕೃಷ್ಣ ಗುಣ ಕರ್ಮ ವಿಭಾಗಶಃ ಅಂತ ಹೇಳಿದ್ದ ನೋಡಿ. ಈ ಗುಣ ಕರ್ಮಗಳು ವಿಭಾಗ ಆಗುವುದು ನಮಗೆ ಸಿಕ್ಕುವ ಟ್ರೈನಿಂಗಿಂದ. ನಾವು ಯಾರ ಜೊತೆಗಿದ್ದೇವೆ, ಏನು ನಮಗೆ ಅವರು ಪೋಷಣೆ ಮಾಡಿದ್ದಾರೆ, ಯಾವುದನ್ನು ನಮಗೆ ಅವರು ಸುತ್ತಮುತ್ತಲಿನ ಪ್ರಭಾವವಾಗಿ ನಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ, ಇದರ ಮೇಲಿಂದ. ಸೊ ಇಂಥ ಸೂಕ್ಷ್ಮಗಳನ್ನೆಲ್ಲ ಹೇಳ್ತಾ.